ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತ ಮತ್ತ ಒಂದು ವಿಶೇಷವಾದ ರೆಸಿಪಿಯೊಂದಿಗೆ ಬಂದೇವಿ. ಇದೊಂಥರ ಬೇಕ್ರಿ ಸ್ಟೈಲ್ನಾಗ ಮಾಡ್ಕೋಬಹುದು. ಹಂಗ ಅರ್ಜೆಂಟಾಗಿ ಯಾರ ಬೀಗರು ಅದು ಬಂದಾಗ ಏನು ಸ್ವೀಟ್ ಮಾಡ್ಲಿ, ಏನು ನಾಷ್ಟಾ ಮಾಡ್ಲಿ ಅಂತ ಹೇಳಿ ವಿಷಯ. ಏನ್ ಮಾಮ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಏನಂದ್ರ ಆಂಟಿ, motichurladoo ಹಂಗ ಅವಲಕ್ಕಿ ಚೋಡ ಬೇಕ್ರಿ ಸ್ಟೈಲ್ ಒಳಗ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತೀರಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ Raitana Makkalu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಇವತ್ತಿನ ರೆಸಿಪಿಯಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ್ರಿ. ಪೂಜೆ ಮಾಡ್ತಾನೆ ನೋಡ್ರಿ.
ಒಲೆ ಪೂಜೆ ಮಾಡುವ. ಫಸ್ಟ್ ಏನು ಮಾಡಾತಿ?
ಅವಲಕ್ಕಿ ಚೋಡ ಮಾಡತ್ತಾನ ನೋಡ್ರಿ.
ಅವಲಕ್ಕಿ ಚೋಡ ಫಸ್ಟಿಗೆ. ಮಾದೇವಿ, ಅವಲಕ್ಕಿ ಚೋಡ ಮಾಡ್ತಾನೆ ಅಂದೆಲ್ಲ, ಏನೇನು ತೊಗೊಂಡಿವ ಅದಕ್ಕೆ?
ಫಸ್ಟ್ ಅದಕ್ಕೆ ಅವಲಕ್ಕಿ ತೊಗೊಂಡ್ ನೋಡ್ರಿ. ಅರ್ಧ ಕೆಜಿ ಅವಲಕ್ಕಿ ಅದಾವ. ಒಣ ಕೊಬ್ಬರಿ, ಪುಟಾಣಿ, ಗೋಡಂಬಿ, ದ್ರಾಕ್ಷಿ, ಒಣ ಮೆಣಸಿನ್ಕಾಯಿ, ಕರಿಬೇವು, ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ, ಹಂಗ ಇವು ಶೇಂಗಾ ಕಾಳು. ಈಗ ಕರಿಯಾಕ ಎಣ್ಣೆ ಹಾಕ್ತಾರೆ ನೋಡ್ರಿ. ಎಣ್ಣೆ ಭಾಳ ಕಾದಾಗ ಹಾಕಿದ್ರೆ ಹಿಂಗ ಅಳತಾವಂಟಿ. ಸ್ವಲ್ಪ ಇದು ಆದ್ರೂನು ಅದು ಹೋಗ್ತದ ನೋಡ್ರಿ.
ಅಂದ್ರೆ ಸರಿಯಾಗಿ ಎಣ್ಣೆ ಕಾಯ್ಲಿಲ್ಲ ಅಂದ್ರೆ ಅಷ್ಟೊಂದು ಅಳ್ಳಿ ಅಳುವಂಗ ಕರಿಯಂಗಿಲ್ಲ, ಅದು ಒಂಥರ ಗಟ್ಟಿ ಆದಂಗೆ ಆಗ್ಬಿಡ್ತೈತಿ. ಆತನ ಮಾದೇವಿ?
ಆಂಟಿ, ಅವಲಕ್ಕಿ ಎಲ್ಲ ಕರಿದಾತ್ ನೋಡ.
ಅವಲಕ್ಕಿ ಕರ್ದದ್ದು ರೆಡಿ ಆದ್ವಾ? ಇವತ್ತೊಂದು ಕರೆಂಟ್ ಒಂದಿಲ್ಲ, ಎಷ್ಟು ಮಬ್ಬರ ಆತತ್ ನೋಡು.
ಇನ್ನ ಒಗ್ಗರಣೆ ಒಂದ್ ಹಾಕ್ಬಿಡ್ತಾನ ನೋಡ್ರಿ. ಒಗ್ಗರಣೆಗೆ ಎಣ್ಣೆ ಆಂಟಿ. ಶೇಂಗಾ ಕಾಳನ್ನ ಎಣ್ಣೆ ಹಾಕ್ತಾನ ನೋಡ್ರಿ. ಪುಟಾಣಿ ಹಾಕ್ತಾರ ನೋಡ ಆಂಟಿ.
ಶೇಂಗಾ ಕಾಳು ಕರ್ದಂಗ ಪುಟಾಣಿನೂ ಕರಿಯೋದು.
ಆಂಟಿ, ಗೋಡಂಬಿನ ಹಾಕ್ತಾರ ನೋಡ್ರಿ. ನೆಕ್ಸ್ಟ್ ದ್ರಾಕ್ಷಿ ಹಾಕ್ತಾರ ನೋಡ್ರಿ ಆಂಟಿ.
ಕೊಬ್ಬರಿನ ಹಾಕ್ತಾನೆ ನೋಡ್ರಿ.
ಹ್ಞೂ
ಇದಂತೂ ಸ್ವಲ್ಪ ಹೊತ್ಲಂಗ ಅಷ್ಟೇ ಕೆಂಪಾಗೋ ಮಟ ಹುರ್ಕೋಬೇಕು ನೋಡಿ.
ಲೈಟಾಗಿ ಕೆಂಪಾಗುವಂಗೆ ಹಗುರ್ಕ ಸಣ್ಣಗೆ ಉರಿ ಇಟ್ಕೊಂಡು ಬೇಯಿಸ್ಬೇಕು ಇದನ್ನು. ಕರಿಬೇಕು ಎಣ್ಣೆ ಒಳಗೆ.
ಆದ್ರೂ ಇದ್ರಾಗ ಚೋಡಾ ಒಳಗ ಯಾವ ಐಟಮ್ಸು ಹೊತ್ತಬಾರ್ದು, ಹೊತ್ತಿದ್ರ ಟೇಸ್ಟ ಹೋಗ್ಬಿಡ್ತೈತೆ.
ಹೌದು, ಟೇಸ್ಟ್ ಬರಂಗಿಲ್ಲ. ಹ್ಞೂ
ಆಂಟಿ ತೆಗಿತೇನೆ ನೋಡ,
ಹ್ಞೂ ಹ್ಞೂ ತೆಗೆದ್ಬಿಡು. ಹ್ಞೂ
ಒಣ ಮೆಣಸಿನ್ಕಾಯಿ ಹಾಕ್ತೇನೆ ನೋಡಂಟಿ,
ಹ್ಞೂ
ತೆಗಿತೇನೆ ನೋಡ್ರಿ.
ಹ್ಞೂ
ಆಮೇಲೆ ಕರಿಬೇವು ಬೆಳ್ಳುಳ್ಳಿ ಒಟ್ಟಿಗೆನ ಹಾಕ್ಬಿಡ್ತೇನೆ.
ಹ್ಞೂ
ಆಂಟಿ ಇದಕ್ಕ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ ನೋಡ್ರಿ.
ಹಾಂ ಹಾಂ ಹಾಕುವ ಪಡ ಪಡ. ಏನೇನು ಹಾಕೋದು ಇದಕ್ಕೆ?
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೋಡ್ಕೊಂಡು ಹಾಕು.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಬಿಡವಲ್ದ.
ಹ್ಞೂ ಹ್ಞೂ
ಆಮೇಲೆ ಖಾರಕ್ಕೆ ತಕ್ಕಂಗೆ ಸ್ವಲ್ಪ ಒಣ ಖಾರ ಪುಡಿ, ಆಮೇಲೆ ಸಕ್ಕರೆ ಪುಡಿ ನೋಡ್ರಿ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನ ಮಿಕ್ಸ್ ಮಾಡ್ಬಿಡೋಣ.
ಹ್ಞೂ ರೆಡಿ ಆದಲ್ಲ ಮಾದೇವಿ?
ಆಂಟಿ ರೆಡಿ ಅದ ನೋಡಿ.
ಹಾಂ, ಅವಲಕ್ಕಿ ರೆಡಿ ಆದ್ವಾ? ಚೋಡಾ ಅವಲಕ್ಕಿ ಮಾದೇವಿ ಇವಂತೂ ರೆಡಿ ಅದು.
ಹ್ಞೂ
ಇನ್ನು ಬಡ ಬಡ ಮೋತಿಚೂರುಉಂಡಿ ಒಂದು ರೆಡಿ ಮಾಡ್ಕೊಳ್ಳೋಣ.
ಹ್ಞೂ ನಾನು ಬರ್ರಿ.
ಹ್ಞೂ ಈ ಸರಿ ನಾವು ಮೋತಿಚೂರುಉಂಡಿ ಮಾಡಕ್ಕೆ ಶುರು ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಮೋತಿಚೂರುಉಂಡಿ ಮಾಡಕ್ಕೆ ಮೊದ್ಲೇಕ ಹಸಿ ಕಡ್ಲಿ ಬೇಳೆ ಹಿಟ್ಟು ತೊಗೊಂಡನಿ.
ಹ್ಞೂ
ಆಮೇಲೆ ಹಾಕೊಂಡು 2 ಬೌಲ್ನಷ್ಟು ಹಸಿ ಕಡ್ಲಿ ಬೇಳೆ ಹಿಟ್ಟು ಐತಿ, ಅದ್ರಲ್ಲೇ 1 ಬೌಲ್ನಷ್ಟು ಸಕ್ಕರೆ ತೊಗೊಂಡನಿ.
ಹ್ಞೂ ಹ್ಞೂ
ಆಮೇಲೆ 1-2 ಟೀ ಸ್ಪೂನಷ್ಟು ತುಪ್ಪ, ದ್ರಾಕ್ಷಿ, ಗೋಡಂಬಿ, ಆಮೇಲೆ ಫುಡ್ ಕಲರ್, ಆಮೇಲೆ ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ.
ಹ್ಞೂ
ಮೊದ್ಲೇಕ ಈ ಹಿಟ್ಟಿಗೆ ನಾವು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾನೆ. ಉಪ್ಪು ಹಾಕಿಂದ ಸ್ವಲ್ಪ ಬಜ್ಜಿ ಹಿಟ್ಟೆಲ್ಲ ಕಲಸ್ತೇವಲ್ಲ, ಮಿರ್ಚಿ ಮಾಡಕ ಬಜ್ಜಿ ಮಾಡಕದು, ಆ ಹದಕ್ಕೆ ಕಲಸ್ಕೊಂಡ್ಬಿಡ್ಬೇಕು.
ಹ್ಞೂ ಹ್ಞೂ
ಮಾದೇವಿ ಈ ಹದಕ್ಕೆ ಆಗ್ಬೇಕು ನೋಡಿ, ಒಂಥರ ಬಜ್ಜಿ ಎಲ್ಲ ಬಿಡ್ತೇವಲ್ಲ, ಬಜ್ಜಿ ಮಿರ್ಚಿ ಬಿಡಕ್ಕೆ ಈ ರೀತಿ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ಎಣ್ಣೆ ಕಾಯ್ಕೊಂಡು ಇಟ್ಕೊಂಡ್ಬಿಡೋಣ. ಮಾದೇವಿ ಎಣ್ಣೆ ಕಾದತಿ ಬಿಟ್ಬಿಡ್ತಾನ ನೋಡಿ ಬಜ್ಜಿನ, ಮೋತಿಚೂರಿನ ಬಜ್ಜಿ ಇವು.
ಹ್ಞೂ ಹ್ಞೂ ಬಿಡಿ. ಹ್ಞೂ ಮಾಡಿ ಮಾಡಿರಿ, ಹೊರಗೆ ಮಳೆ ಹತ್ತೈತೆ, ಏನೇನು ಮಾಡ್ತೀರ ಮಾಡಿರಿ.
ಹಂಗ ಹೆಂಗಂದ್ರೆ ಇದು ಬೂಂದಿ ಕಾಳು ಮಾಡಿ ಮಾಡೋದೆಲ್ಲ ಭಾಳ ತ್ರಾಸ ಇರ್ತದೆ. ಕೆಲವೊಬ್ರಿಗೆ ಬೂಂದಿ ಕಾಳು ಮಾಡಕ್ ಬರ್ತಿರಂಗಿಲ್ಲ, ಸಣ್ಣ ಕಾಳು ಆತು ದೊಡ್ಡ ಕಾಳು ಆತು, ಅದ್ರಾಗ ಮೋತಿಚೂರು ಕಾಳು ಅಂತ ಮಾಡಾಕ ಬರ್ತಿರಂಗಿಲ್ಲ.
ಹ್ಞೂ ಹ್ಞೂ
ಈ ರೀತಿ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಇನ್ಸ್ಟಂಟ್ ಆಗಿ ಮಾಡ್ಬೋದು. ಬೇಕ್ರಿ ಒಳಗೆ ಯಾವ ಟೇಸ್ಟ್ ಆಗಿರ್ತಲ್ಲ ಅದ ಟೇಸ್ಟ್ ಸೇಮ್ ಬರ್ತದೆ ಇದು.
ಹ್ಞೂ
ಬಜ್ಜಿ ಮಾಡತ್ತಾರ, ಯಾರು ಬೀಗ್ರು ಬರ್ಬೇಕು.
ಬಜ್ಜಿ ಮಾಡಕತ್ತಾರಂತೆ ಬೀಗರು ಬರ್ಬೇಕಾ? ಆದ್ರೆ ನಾವು ಅವ್ರಿಗೆ ಸ್ವೀಟ್ ಮಾಡ್ಕೊಟ್ಬಿಡೋಣ ಅದ್ರಲ್ಲೇ. ಸ್ಟಾಪ್.
ಆನ್ ಮಾಡ್ಕೊ.
ಇಲ್ಲೇ ಹಾಕು. ಮತ್ತೆ ಎಣ್ಣೆ ಪಂಡಿ ನನ್ನ ಬಟ್ಟೆ ಮೇಲೆ ಬಂದಿತ್ತು.
ರೆಡಿ ಅದು ಆಂಟಿ?
ಹಾಂ, ರೆಡಿ ಅದು ನೋಡುವ.
ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಮತ್ತೆ?
ಈಗ ಇವಂತೂ ಬಜ್ಜಿ ರೆಡಿ ಆದಂಗ ಅದು.
ಹ್ಮ್
ಇವನ್ನ ನಾವು ಮಿಕ್ಸಿಗೆ ಹಾಕ್ಬೇಕು.
ಹ್ಮ್
ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಇವನ್ನ ಪಟ ಪಟ ಪೌಡ್ರ್ ಮಾಡ್ಕೊಂಬರೋಣ. ಆಮೇಲೆ ನೆಕ್ಸ್ಟ್ ಆಣಕ್ಕ ಇಟ್ಬಿಡೋಣ ಅಂತ. ಈಗ ಇದಕ್ಕ ನಾನು ಫಸ್ಟ್ ಇದು ಆಣ ಮಾಡಕ ಇಟ್ಬಿಡ್ತಾನೆ. ಪಾಕ ತಕೋಬೇಕಲ್ಲ, ಪಾಕ ಬರೋ ಮಟ ನಾವು ಇದನ್ನ ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಳ್ಳೋ ಮಟ ಅಂದ್ರ ಇದು ಕರಗಸಕ್ಕೆ ಇಟ್ವಿ ಅಂದ್ರೆ ಪಾಕ ಬಂದ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಬೌಲ್ನಷ್ಟು ಸಕ್ಕರೆ ತಗೊಂಡನಿ.
ಹ್ಮ್
ಇದಕ್ಕ ಒಂದು ಅರ್ಧ ಬೌಲ್ನಷ್ಟು ನೀರು ಹಾಕ್ತಾನೆ.
ಸಕ್ಕರೆ ಕರಗುವಷ್ಟಷ್ಟ ನೀರು.
ಸಕ್ಕರೆ ಕರಗುವಷ್ಟಷ್ಟ ನೀರು.
ಏನು ಒಂದೇಳಿ ಪಾಕ ಬರ್ಬೇಕನ ಆಂಟಿ ಹೆಂಗ?
ಹಾಂ, ಬರ್ಬೇಕು. ಆಯ್ತು, ಒಂದೇಳಿ ಪಾಕ ಬರ್ಬೇಕು.
ಹ್ಮ್
ಈಗ ಇದಿಷ್ಟ ಕರಗ್ಲಿ, ಅಷ್ಟರೊಳಗೆ ನಾವು ಇದನ್ನ ಮಿಕ್ಸಿಗೆ ಹಾಕ್ಬಿಡೋಣ.
ಹ್ಮ್ ಹ್ಮ್ ಸರಿ, ಮಿಕ್ಸಿಗೆ ಹಾಕ್ಕೊಡ್ಲಿ.
ಇವನ್ನೇನು ಮುರಿಬೇಕು ಹರಿಬೇಕು ಅನ್ನೋಂಥದ್ದು ಏನಿಲ್ಲ, ಡೈರೆಕ್ಟಾಗಿ ಹಿಂಗೆ ಹಾಕೋದೈತಿ, ಪೌಡ್ರ್ ಮಾಡೋದೈತಿ. ಎರಡು ಹೋಗ್ಬೇಕಾವಲ್ಲ. ಇಷ್ಟ ಪೌಡ್ರ್ ಆಗ್ಬೇಕು ನೋಡುವ. ಇದು
ಕಡ್ಲಿ ಬೇಳಿ ಮಾಡ್ಲಿ ಅಂತೇವಲ್ಲ,
ಅದ ಸೇಮ್ ಆಕತ್ ನೋಡೋದು.
ಹಂಗಾತ್ ನೋಡಿ.
ಮಾದೇವಿ, ಆಲ್ಮೋಸ್ಟ್ ಪಾಕ ಬಂತಿದ ನೋಡಿಲೆ. ಹಿಂಗ ಹಾಕೊಂಡಾಗ ಗಟ್ಟಿಯಾಗಿ ತಳದ ತೋರ್ಸವ.
ಗಟ್ಟಿ ಆಗ್ಬೇಕಿದು. ಇದೇನು ಗಟ್ಟಿ ಆಕತ್ತಲ್ಲ ಇದು.
ಈ ರೀತಿ ದುಂಡಗ ದುಂಡಗ ಬರ್ಬೇಕು.
ಈ ರೀತಿ ಇದು ಒಂದೆಳೆ ಪಾಕ ಬಂದತ್ತ ನಂಗೆ.
ಇದು ಕರಗಬಾರ್ದು ದೌಡ. ಹಂಗಾದಾಗ ಪಾಕ ಬಂದತ್ತ ನಂಗ. ಈಗ ಇದಕ್ಕೆ ನಾವು
ತುಪ್ಪ, ಗೋಡಂಬಿ, ದ್ರಾಕ್ಷಿ, ಫುಡ್ ಕಲರ್ ಎಲ್ಲ ಇದ್ರಾಗ ಹಾಕ್ಬಿಡೋದನ.
ಒಂದ ಚಿಟಿಕೆ ಅಷ್ಟು ಫುಡ್ ಕಲರ್.
ಇದಕ್ಕೆ ಕೇಸರಿನೂ ಹಾಕ್ಬೋದನ ಆಂಟಿ?
ಕೇಸರಿ ದಳ ಇದ್ರ ಹಾಕ್ಬೋದು. ನಾವು ಇದ್ರೊಳಗನ ಗೋಡಂಬಿ ದ್ರಾಕ್ಷಿ ಹಾಕತ್ತೇವಿ.
ಅವನೇನು ತುಪ್ಪನಾಗ ಹುರಿಯಂಗಿಲ್ಲ ಮತ್ತೆ?
ಏನ್ ಬೇಕಾಗಿಲ್ಲ. ಬೇಕಂದ್ರ ಮ್ಯಾಲ ಉಂಡಿ ಕಟ್ಟುವಾಗ ಒಂದೊಂದು ಹಚ್ಕೊಂಡು ಹಚ್ಕೋಬಹುದು, ಅಥವಾ ಇದ್ರಾಗಾದ್ರೂ ಹಾಕ್ಬೋದು. ಗ್ಯಾಸ್ನ ಆಫ್ ಮಾಡ್ಬಿಡ್ತೇನೆ. ಹಂಗ ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ ಎಷ್ಟು ಹಾಕಾಕತ್ತೀರಿ ಅನ್ಬೋದು. ಅದು ಸ್ವಲ್ಪ ಸಕ್ಕರೆ ಹಾಕಿ ನಾವು ಮಿಕ್ಸಿ ಹಾಕಿರ್ತೇವಿ ಅಷ್ಟ. ಕೆಳಗೆ ಇಟ್ಕೊಂಡ್ಬಿಡೋದು. ಆಮೇಲೆ ಒಂದೆರಡು ಟೀ ಸ್ಪೂನ್ ಅಷ್ಟು ತುಪ್ಪ. ಒಂದು 10 ನಿಮಿಷ ಅದನ್ನ ಅಷ್ಟ ಅಂದ್ರ ಆರಾಕ್ ಬಿಡು.
ಆರಾಕ್ ಬಿಡ್ಬೇಕನ?
ಅಂದ್ರ ಅದೆಲ್ಲ ಬೆಲ್ಲ ಆಮೇಲೆ ನಾವು ಮಾಡಿಟ್ಕೊಂಡಂತ ಪೌಡ್ರ್ ಎಲ್ಲ ಇಮರ್ಕೊಂತತಿ. ಸ್ವಲ್ಪ ಇಷ್ಟ ಮುಚ್ಚಿಟ್ಟು ಇಟ್ಬಿಡೋದು ಇದನ್ನ.
ಆಂಟಿ, ಆರ್ತನ್ ನೋಡುವ ಇದೆ.
ಆರ್ತ್ ನೋಡುವ. ಒಂದು 10 ನಿಮಿಷ ಇಟ್ರೆ ಸಾಕು. ಇದನ್ನ ಏನಿಲ್ಲ, ಇಷ್ಟ ಭಾಳ ಅಂದ್ರೆ ಭಾಳ ಈಸಿಯಾಗಿ ಕಟ್ಬೋದು ಇದನ್ನ. ಸೇಮ್ ಈಗ ಹೆಂಗ ನಮಗೆ ಬೇಕ್ರಿ ಒಳಗೆಲ್ಲ ಸಿಗ್ತಿರ್ತಾವಲ್ಲ, ಅದ ಸೇಮ್ ಉಂಡಿನ ಇದಕ್ಕೊಂದು ನಾವು ಹಿಂಗೆ ಡ್ರೈ ಫ್ರೂಟ್ ಹಚ್ಚಿ ಕಟ್ಬಿಟ್ವಿ ಅಂದ್ರೆ ಸೇಮ್ ಹಂಗೆ ಕಾಣ್ತಾವ. ಮೋತಿಚೂರುಉಂಡಿ.
ಚಂದ.
ಮಾದೇವಿ, ಅವಲಕ್ಕಿ ಚೋಡ ಹಂಗ ಮೋತಿಚೂರು ಉಂಡಿ ರೆಡಿ ಆದು.
ಹ್ಞೂ ಹ್ಞೂ
ಇವನ್ನ ಎಡಿ ಒಂದು ಹಿಡಿದು ಬಿಡಾಕ ಮೊದ್ಲಕ ಹೆಗಲ್ ತೊಳಿತೇನೆ.
ಹ್ಞೂ
ಹೆಗಲ್ ತೊಳೆದು ಎಡಿ ಹಿಡಿದು ಬಿಡ್ತಾನೆ.
ಹ್ಞೂ.
ಮೂರು ಇಷ್ಟು ತಿಂತೈತಿ ದೇವ್ರ.
ಹುಟ್ಟು ತಿನ್ನಂಗೆ ದೇವ್ರ.
ಕಲ್ಲಪ್ಪಜ್ಜಗ ಮನಿ ದೇವರಿಗೆ ಜಗಲಿ ಮೇಲೆ.
ಬೇಕ್ರಿ ಶೈಲಿ ಒಳಗ ಮಾಡುವಂತಹ ಅವಲಕ್ಕಿ ಚೋಡ ಹಂಗ ಮೋತಿಚೂರುಉಂಡಿ ರೆಡಿ ಆಗ್ಯಾವು. ಯಾವ ರೀತಿ ಮಾಡಿದಿ ಅಂತೇಳಿ ನೋಡಿದ್ರಲ್ಲ, ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು. ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ಟ್ರೈ ಮಾಡ್ರಿ.
ಮಳೆಗಾಲ ಟೈಮ್ ನೋಡ್ರಿ, ಈಗ ಏನಾರ ಕರಂ ಕುರುಮ್ ಅಂತ ತಿನ್ಬೇಕು ಅನಿಸ್ತೈತಿ, ಈಸಿಯಾಗಿ ಮಾಡ್ಕೋಬಹುದು ಸ್ನ್ಯಾಕ್ಸ್ ಆಗಿ ಅವಲಕ್ಕಿ ಚೋಡನ. ಹಂಗ ಈಗ ಗಣೇಶನ ಹಬ್ಬ ಬರ್ತೈತಲ್ರಿ, ಯಾವ ಉಂಡಿ ಮಾಡೋನು ಅಂತ ಪಂಚಮಿಗೆ ಆಲ್ರೆಡಿ ಎಲ್ಲ ಉಂಡಿ ಮಾಡಿರ್ತೇವಿ. ಇದನ್ನೊಮ್ಮೆ ಟ್ರೈ ಮಾಡ್ರಿ, ಹೆಂಗ್ ಅನಿಸ್ತು ಅಂತೇಳಿ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋನ ನೋಡಾಕತ್ತೀರಲ್ಲ, ವಿಡಿಯೋ ಇಷ್ಟ ಆದವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.